ಪಾಪಿ ಪಾಕಿಸ್ತಾನದ ರಕ್ತಬೀಜಾಸುರರು ಭಾರತದಲ್ಲಿ ನಡೆಸುವ ದುಷ್ಟ ಕುತಂತ್ರದ ಆಟಕ್ಕೆ ಕಾಂಗ್ರೆಸ್ ಕುಮ್ಮಕ್ಕು ನೀಡುತ್ತಾ ಓಟಿನ ಆಸೆಯಿಂದ ಶ್ರೀ ರಕ್ಷೆ ನೀಡುತ್ತಾ ಬಂದಿದೆ. ಆದರೆ ನಿಮ್ಮ ಕುತಂತ್ರದ ಆಟ ನಮ್ಮೊಂದಿಗೆ ನಡೆಯುವುದಿಲ್ಲ ಎಂದು ಶ್ರೀರಾಮಸೇನೆಯ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಎಚ್ಚರಿಕೆ ನೀಡಿದರು. ಬೇಲೂರು ಪಟ್ಟಣದ ಚನ್ನಕೇಶವ ಸ್ವಾಮಿ ದೇಗುಲದ ಮುಂಭಾಗದಲ್ಲಿ ವಿಶ್ವ ಹಿಂದೂ ಪರಿಷತ್ತು ಮತ್ತು ಬಜರಂಗದಳದ ವತಿಯಿಂದ ಹಮ್ಮಿಕೊಂಡಿದ್ದ ದತ್ತಮಾಲಾ ಅಭಿಯಾನ ದತ್ತ ಜಯಂತಿ ಮಹೋತ್ಸವದ ಅಂಗವಾಗಿ ನಡೆದ ಬೃಹತ್ ಬೈಕ್ ಜಾಥಾ ಬಳಿಕ ನಡೆದ ಸಭೆಯಲ್ಲಿ ಮಾತನಾಡಿದ ಅವರು, ಸುಪ್ರೀಂ ಕೋರ್ಟ್ ಈಗಾಗಲೇ ಹಿಂದೂಗಳ ಆಸ್ತಿ ಧಾರ್ಮಿಕ ದತ್ತಿ ಇಲಾಖೆಗೆ ಒಳಪಟ್ಟಿದೆ ಎಂದು ಸ್ಪಷ್ಟ ಸಂದೇಶ ನೀಡಿದೆ. ಆದರೆ ದತ್ತಪೀಠದಲ್ಲಿನ ಒಂದೊಂದು ಕುಟುಂಬ ಇಲ್ಲಿನ 6,000 ಎಕರೆ ಕಬಳಿಸುವ ಹುನ್ನಾರದಿಂದ ಇಲ್ಲಿ ಗೋರಿ ಇದೆ ಎಂದು ನಂಬಿಸುತ್ತಾ ಬಂದಿದ್ದಾರೆ. ಆದರೆ ಯಾವುದೇ ದಾಖಲೆ ಇಲ್ಲ. ದತ್ತಪೀಠ ಹಿಂದೂಗಳಿಗೆ ಸೇರಿದೆ ಎಂದು ಮೂಲ ದಾಖಲೆಗಳಿವೆ. ಮೈಸೂರು ಒಡೆಯರ್ ಸೇರಿ ಹತ್ತಾರು ರಾಜವಂಶದವರು ಮತ್ತು ಮಠಗಳು ಇಲ್ಲಿಗೆ ನಡೆದುಕೊಂಡು ಬಂದ ನಿದರ್ಶನವಿದೆ. ನಿಮ್ಮ ಸೊಕ್ಕು ದರ್ಪ ಬಿಟ್ಟು ಪಕ್ಕದ ನಾಗೇನಹಳ್ಳಿ ದರ್ಗಕ್ಕೆ ಸ್ಥಳಾಂತರ ಮಾಡಿ ಸೌಹಾರ್ದತೆಗೆ ಮುನ್ನುಡಿ ಬರೆಯಿರಿ. ಇಲ್ಲವೇ ಹೋರಾಟ ಕಳೆದ 30 ವರ್ಷದ ಹೋರಾಟದಲ್ಲಿ ಎಂದಿಗೂ ಎದೆಗುಂದಿಲ್ಲ ಎಂದ ಅವರು, ಹಿಂದೂ ಸಮಾಜ ಎಂದಿಗೂ ಕತ್ತಿ ಗುರಾಣಿ ಹಿಡಿದುಕೊಂಡು ಇನ್ನೊಂದು ಧರ್ಮದ ಮೇಲೆ ಯುದ್ಧ ಮಾಡಲಿಲ್ಲ. ಸರ್ವೇ ಜನ ಸುಖಿನೋ ಭವಂತು ಎಂಬ ಶಾಂತಿ ಸಂದೇಶವನ್ನು ಅಳವಡಿಸಿಕೊಂಡಿದೆ ಎಂದ ಮಾತ್ರಕ್ಕೆ ನಾವುಗಳು ಹೇಡಿಗಳಲ್ಲ. ಹಿಂದೂಗಳನ್ನು ವಿನಾಕಾರಣ ಕೆಣಕಿದರೆ ನೀವು ಇಲಿಯ ಬಿಲದಲ್ಲಿ ಅಡಗಿದ್ದರೂ ಬಿಡುವುದಿಲ್ಲ ಎಂದು ಗುಡುಗಿದ ಅವರು, ಮುತಾಲಿಕ್ ಹಾಸನಕ್ಕೆ ಬರುವ ಬಗ್ಗೆ ಚರ್ಚೆ ನಡೆಸುವ ಸರ್ಕಾರಗಳು ಮತ್ತು ಬಣ್ಣದ ಅಧಿಕಾರಿಗಳೇ ಹಾಸನ ಜಿಲ್ಲೆ ಪಾಕಿಸ್ತಾನದಲ್ಲಿಲ್ಲ, ಅಗತ್ಯ ಬಿದ್ದರೆ ಪಾಕಿಸ್ತಾನಕ್ಕೂ ಹೋಗುವೆ. ಗೋಹತ್ಯೆ, ಮತಾಂತರ, ಲವ್ ಜಿಹಾದ್ ಎಂದಿಗೂ ಸಹಿಸುವ ಪ್ರಶ್ನೆಯೇ ಇಲ್ಲ. ಕಾಂಗ್ರೆಸ್ ಓಟಿಗಾಗಿ ನಿಮ್ಮ ಹಿಂದೆ ಇದ್ದಾರೆ ಎಂದು ಎಚ್ಚರಿಸಿದರು.
ವೇಗ, ವಿಸ್ತಾರ, ಜೋಶು ಇಡೀ ದೇಶವ್ಯಾಪಿ ಹಬ್ಬಿತು. ಬಡೇ ರಾಜ್ಯ ಅಲ್ಲ, ಬಡೇ ಚಿಕ್ಕಮಗಳೂರು ಜಿಲ್ಲೆ ಅಲ್ಲ, ಬಡೇ ಕರ್ನಾಟಕ ರಾಜ್ಯ ಅಲ್ಲ, ಇಡೀ ದೇಶವ್ಯಾಪಿ ಆಯಿತು. ಇದು ದತ್ತಪೀಠ, ದತ್ತಾತ್ರೇಯ ತಪಸ್ ಮಾಡಿದಂತಹ ಪವಿತ್ರ ಪುಣ್ಯ ಕ್ಷೇತ್ರ ಅಂತನ್ನುವಂಥದ್ದು ದಾಖಲೆ ಸಹಿತ, ಆಧ್ಯಾತ್ಮದ ವಿಚಾರ ಸಹಿತ, ಅತ್ರೇಯ ಋಷಿಗಳು ಅನಸೂಯಾ ದೇವಿಯ ಆ ಮಹಾ ತಂದೆ ತಾಯಿಯ ಅಲ್ಲಿದ್ದಂಥ ಎಲ್ಲ ದಾಖಲೆಗಳಿದ್ದಾವೆ. ಇವತ್ತಿಗೂ ಕೂಡ ದತ್ತಾತ್ರೇಯ ಪೀಠದ ಒಳಗಡೆಗೆ ಕಮಂಡಲ ಇದೆ, ದತ್ತನ ಪಾದುಕೆ ಇದೆ, ದೀಪ ಸ್ತಂಭ ಇದೆ. ಅಷ್ಟೇ ಅಲ್ಲ, ಬಾಬಾ ಬುಡನ್ ದರ್ಗಾ ಅನ್ನುವಂಥದ್ದು ಎಲ್ಲೂ ಇಲ್ಲ. ಆದರೆ ಈ ಕಾಂಗ್ರೆಸ್ನವರಿಗೆ, ಕೆಲವೊಂದು ಬುದ್ಧಿಜೀವಿಗಳಿಗೆ, ಕಮ್ಯುನಿಸ್ಟರಿಗೆ, ನಾಸ್ತಿಕವಾದಿಗಳಿಗೆ ಇದನ್ನು ಹಾಗೆ ಸುಲಭವಾಗಿ ಇವರಿಗೆ ಬಿಟ್ಟು ಕೊಡಬಾರದು ಅಂತ ಹೇಳಿ ಸೌಹಾರ್ದ, ಹಿಂದೂ ಮುಸ್ಲಿಂ ಭಾಯಿ ಭಾಯಿ. ಇದು ದತ್ತಾತ್ರೇಯ ಬಾಬಾ ಬುಡನ್ ದರ್ಗಾ, ಶ್ರೀ ಗುರು ದತ್ತಾತ್ರೇಯ ಬಾಬಾ ಬುಡನ್ ದರ್ಗಾ ಅಂತ ಇದನ್ನ ಹೆಸರು ಕೊಟ್ಟು ಬೇರೆ ಬೇರೆ ರೀತಿಯ ಅದಕ್ಕೆಲ್ಲ ದಾಖಲೆಗಳನ್ನು ಸೃಷ್ಟಿ ಮಾಡಿ ಇಲ್ಲಿ ಮಾಡಬಹುದು ಈ ದೇಶದಲ್ಲಿ ಅಂತ ನಡೆಯಂಗಿಲ್ಲ ಆಟ. ಎದ್ರೆ ನಿಮಗೆ ಅಡ್ಕೊಳಕ್ಕೆ ದುಷ್ಟರಿಗೆ, ಭ್ರಷ್ಟರಿಗೆ, ಭಯೋತ್ಪಾದಕರಿಗೆ ನಿಮಗೆ ಜಾಗ ಸಿಗಲಿಕ್ಕಿಲ್ಲ, ಅಡ್ಕೊಳ್ಳಕ್ಕೆ ಜಾಗ ಸಿಗಲಿಕ್ಕಿಲ್ಲ. ಬಿಡಿ. ಚನ್ನಕೇಶ್ವರ ಈ ದೇವಸ್ಥಾನದಲ್ಲಿ ಕುರಾನ್ ಪಠಣ, ಕುರಾನ್ ಪಠಣ ಏನಿದು? ಯಾವುದಾದ್ರೂ ಮಸೀದಿ ಒಳಗಡೆಗೆ ಭಗವದ್ಗೀತೆ ಪಠಣ ಎಂದಾದ್ರೂ ಆಗಿದೆ ಏನ್ರಿ? ಚರ್ಚ್ನಲ್ಲಿ ಎಂದಾದ್ರೂ ರಾಮಾಯಣ ಪಠಣ ಆಗಿದೆಯಾ? ಇಲ್ಲಿ ತಂದು ಬಿಟ್ರು ನೋಡಿ. ಏನು ಸುವಾರ್ಥ, ಎಲ್ಲಿವರೆಗೆ ತರ್ತಾರೆ? ನೀವು ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರೆ, ನಾವು ಕೈ ಕಟ್ಕೊಂಡು ಕೂತ್ಕೊಂಡ್ರೆ, ಹೇಡಿತನದ ವರ್ತನೆ ಮಾಡಿದ್ರೆ ನಿಮ್ಮನೆ ಒಳಗಡೆಗೆ ಪೂಜೆ ಮಾಡುವಂತ ಸಮಯದಲ್ಲೂ ಕೂಡ ಇದನ್ನ ತರ್ತಾರೆ. ತರೋಣ, ನಮಗೆ ಅಡ್ಡಿ ಇಲ್ಲ. ನಾವು ಭಗವದ್ಗೀತೆ, ಬೈಬಲ್ಲು, ಕುರಾನು ಎಲ್ಲವನ್ನೂ ಕೂಡ ಒಂದೇ ನಮಗೆ. ನಮ್ಮ ಧರ್ಮದಲ್ಲಿ, ನಮ್ಮ ದೇವಸ್ಥಾನದಲ್ಲಿ ನೀವು ತರೋದಾದ್ರೆ ನಿಮ್ಮ ಧರ್ಮದಲ್ಲಿ ಇರುವಂತ ಆ ಪೂಜಾ ಗೃಹಗಳು ಇವತ್ತು ಏನು ಚರ್ಚ್ ಇದೆ, ಮಸೀದಿ ಇದೆ, ಅಲ್ಲೂ ನಡೀಲಿ, ಅಲ್ಲೂ ಭಗವದ್ಗೀತೆ ಪಠಣ ಆಗ್ಲಿ, ಚರ್ಚ್ನಲ್ಲಿ ಭಗವದ್ಗೀತೆ ಆಗ್ಲಿ. ಅದಿಲ್ಲ, ನಮ್ಮಲ್ಲೇ ಕೆಣಕಬೇಕು, ನಮ್ಮಲ್ಲೇ ತೂರ್ಬೇಕು. ಇಲ್ಲ, ಇನ್ಮೇಲೆ ಇಲ್ಲ. ನಮ್ಮ ಶಾಸಕರಿಗೆ ಗೊತ್ತಾಗಿದೆ, ನಿಮ್ಮ ಆಟ ಗೊತ್ತಾಗಿದೆ, ಅದನ್ನ ಈಗ ನಿಲ್ಲಿಸಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು.
ಕಾರ್ಯಕ್ರಮದಲ್ಲಿ ಯಸಳೂರು ಬೃಹನ್ಮಠ ತೆಂಕಲಗೂಡು ಶ್ರೀಮಠದ ಶ್ರೀ ಚನ್ನಸಿದ್ದೇಶ್ವರ ಸ್ವಾಮೀಜಿ, ರಾಷ್ಟ್ರಧರ್ಮ ಸಂಸ್ಥಾಪಕ ಅಧ್ಯಕ್ಷ ಸಂತೋಷ್ ಕೆಂಚಾಂಬ, ಹಾಸನ ಜಿಲ್ಲಾ ಪ್ಲಾಂಟರ್ಸ್ ಅಸೋಸಿಯೇಷನ್ ಉಪಾಧ್ಯಕ್ಷ ಮಂಜುನಾಥ್ ಶೆಟ್ಟಿ ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು.